ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಏನ್ ವಿಷಯ ತಗೊಂಡ್ಬಂದಿದ್ದೀನಿ ಅಂತ ನೀವೆಲ್ಲರೂ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡಿ. ಏನಪ್ಪಾ ಅಂತಂದ್ರೆ, ಯೂಟ್ಯೂಬ್ ಇಂದ ಒಂದು ಹೊಸ ನ್ಯೂ ರೂಲ್ಸ್ ಬಂದಿದೆ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಆ ನನ್ನ ಹೆಸರು ಬಂದು ಮಮತಾ ಅಂತ. ನಾನು Mamatha vlogs ಅಂತ ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನೀವು ಕೊಡುವಂತ ಒಂದು ಲೈಕ್, ಸಬ್ಸ್ಕ್ರಿಪ್ಷನ್ ಇಂದಲೇ ನಾವೇನು ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಅದು ವಿಷಯ ಏನ್ ತಗೊಂಬಂದಿದೀನಿ, ಏನ್ ಹೇಳಿದೀನಿ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂತಂದ್ರೆ, ಯೂಟ್ಯೂಬ್ ಇಂದ ಒಂದು ಹೊಸ ನ್ಯೂ ರೂಲ್ಸ್ ಬಂದಿದೆ. ಆ ಏನಂತಂದ್ರೆ, ಇಷ್ಟ ದಿನ ಎಲ್ಲಾರು ಫೋರ್ ತೌಸಂಡ್ YouTube moniterization ಆಗ್ಬೇಕು ಅಂತಂದ್ರೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮತ್ತೆ four thousand watching hours complete ಮಾಡ್ಬೇಕು ಲಾಂಗ್ ವಿಡಿಯೋ ಮಾಡಿದ್ರು. ಶಾರ್ಟ್ ವಿಡಿಯೋ ಮಾಡಿದ್ರೆ ಟೆನ್ ಮಿಲಿಯನ್ ವ್ಯೂಸ್ ಬರ್ಬೇಕು ಅಂತ ಯೂಟ್ಯೂಬ್ ಇಂದ ಇಷ್ಟು ದಿನ ರೂಲ್ಸ್ ಇತ್ತು. ಸೊ ಇವಾಗ ಆ ರೂಲ್ಸ್ ಅಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಬದಲಾವಣೆ ಅಂತಂದ್ರೆ, ಆ, ನೀವು ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಲೇಬೇಕು, four thousand watching hours complete ಮಾಡ್ಲೇಬೇಕು. ಅದೇ ಬಿಟ್ಟು ತುಂಬಾ ಜನ ಶಾರ್ಟ್ ವಿಡಿಯೋಸ್ ನ ಮಾಡ್ತಾ ಇರ್ತಾರೆ. ಲೈಕ್ ಶಾರ್ಟ್ ವಿಡಿಯೋಸ್ ಅಂದ್ರೆ ಒಂದು fifteen minutes, fifteen seconds, twenty seconds, sixty seconds ಆ ತರ ಒಂದು ಶಾರ್ಟ್ ವಿಡಿಯೋ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನಪ್ಪಾ ಆಗ್ತಿತ್ತಂದ್ರೆ, ಇಷ್ಟು ದಿನ ಯೂಟ್ಯೂಬ್ ಅಲ್ಲಿ ಯಾರಾದ್ರೂ ನಿಮ್ದು ವಿಡಿಯೋನ ನೋಡ್ತಾ ಒಂದ್ ಸ್ವಲ್ಪ ಒಂದ್ ಹಾಫ್ ಇಲ್ಲ ಒಂದು ಫುಲ್ ವಿಡಿಯೋ ಶಾರ್ಟ್ಸ್ ನ ನೋಡಿದ್ರೆ ಆ ಕೌಂಟು ನಿಮಗ್ ಬರ್ತಾ ಇತ್ತು ಇಷ್ಟು ದಿನ. ಆದ್ರೆ ಇವಾಗ ಆ ರೂಲ್ಸ್ ಅಲ್ಲಿ ಚೇಂಜ್ ಆಗಿದೆ. ಏನಂತಂದ್ರೆ, ಇವಾಗ ಯಾರಾದ್ರೂ ಶಾರ್ಟ್ ನೋಡ್ತಾ ಸುಮ್ನೆ ಹಿಂಗ್ ಸ್ಕ್ರಾಲ್ ಮಾಡ್ಕೊಂಡು ಹೋದ್ರು, ಒಂದ್ ಸೆಕೆಂಡ್ ಹಿಂಗ್ ನೋಡ್ಬಿಟ್ಟು ಸ್ಕ್ರಾಲ್ ಮಾಡ್ಕೊಂಡು ಹೋದ್ರು ಅಂದ್ರೆ ಆ ವ್ಯೂ ಕೌಂಟು ನಿಮಗ್ ಬರ್ತಾ ಇರ್ಲಿಲ್ಲ. ಅದೇ ತರ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಎಲ್ಲ ಕೌಂಟ್ ಮಾಡಿದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಲ್ಯಾಕ್ಸ್, ಮಿಲಿಯನ್ ಅಲ್ಲೆಲ್ಲ ವ್ಯೂಸ್ ಬರುತ್ತೆ. ಯಾಕಂದ್ರೆ ಅಲ್ಲಿ ಯಾರಾದ್ರೂ ಜಸ್ಟ್ ಹಿಂಗ್ ಸ್ಕ್ರಾಲ್ ಮಾಡ್ತಾ ಒಂದ್ ಸೆಕೆಂಡ್, ಟೂ ಸೆಕೆಂಡ್ಸ್ ನಿಮ್ದು ವಿಡಿಯೋ ಶಾರ್ಟ್ಸ್ ನ ನೋಡಿದ್ರೆ, ರೀಲ್ಸ್ ನ ನೋಡಿದ್ರೆ ಅಲ್ಲೇನಾಗ್ತಾ ಇತ್ತು, ಅಲ್ಲಿ ಒಂದ್ ವ್ಯೂ ಕೌಂಟ್ ಆಗ್ತಾ ಇತ್ತು. ಬಟ್ ಯೂಟ್ಯೂಬ್ ಅಲ್ಲಿ ಇಷ್ಟು ದಿನ ಆ ಕೌಂಟ್ ಆಗ್ತಿರ್ಲಿಲ್ವಂತ. ಅದು ನನ್ಗೂ ಕೂಡ ಗೊತ್ತಿರ್ಲಿಲ್ಲ, ಇವತ್ತೇ ಗೊತ್ತಾಗಿದ್ದು ನ್ಯೂ ರೂಲ್ಸ್ ಬಂದಾಗ ಈ ತರ ಆಯ್ತು ಅಂತ. ಬಟ್ ಇವಾಗ ನಿಮ್ಗೆಲ್ಲರಿಗೂ ಒಂದು ಖುಷಿ ಪಡುವಂತ ವಿಷಯ ಏನಪ್ಪಾ ಅಂತಂದ್ರೆ, ಯೂಟ್ಯೂಬ್ ಅಲ್ಲಿ ಯಾರೆಲ್ಲ ಶಾರ್ಟ್ಸ್ ಮಾಡ್ತಾ ಇದಾರಲ್ವಾ, ಅವರಿಗೆ ತುಂಬಾನೇ ಖುಷಿ ಪಡುವಂತ ವಿಷಯ ಏನಂದ್ರೆ, ಟೆನ್ ಮಿಲಿಯನ್ ವ್ಯೂಸ್ ಮಾಡೋದಕ್ಕೆ ಎಷ್ಟು ಸ್ಟ್ರಗಲ್ ಮಾಡ್ತಿದ್ರಲ್ವಾ, ಇವಾಗ ಆ ತರ ಅಲ್ಲ. ನಿಮ್ದು ಒಂದು ಶಾರ್ಟ್ಸ್ ಯಾರಾದ್ರೂ ಬಂದ್ಬಿಟ್ಟು ಜಸ್ಟ್ ಒಂದ್ ಸೆಕೆಂಡ್ ಹಿಂಗ್ ಸ್ಕ್ರಾಲ್ ಮಾಡಿ ನೋಡ್ಬಿಟ್ಟು ಸ್ಕ್ರಾಲ್ ಮಾಡ್ಕೊಂಡು ಹೋದ್ರು ಕೂಡ, ಆ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ ತರ ವ್ಯೂ ಕೌಂಟ್ ಆಗ್ತಿತ್ತು ಅದೇ ತರ ಯೂಟ್ಯೂಬ್ ಅಲ್ಲಿ ಕೂಡ ನಿಮ್ಗೆ ವ್ಯೂಸ್ ಕೌಂಟ್ ಆಗ್ತಾ ಇದೆ. ಹಾಗಾಗಿ ಇವಾಗ ಶಾರ್ಟ್ಸ್ ಮಾಡ್ತಿರೋರ್ಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇಷ್ಟು ದಿನ ಅದು ನೈಂಟಿ ಡೇಸ್ ಅಲ್ಲಿ ten million views, one thousand subscribers, ten million views complete ಮಾಡಿದ್ರೆ ಮಾತ್ರ ಅವ್ರಿಗೆ ಮಾನಿಟರೈಸೇಷನ್ಗೆ ಎಲಿಜಿಬಿಲಿಟಿ ಬರ್ತಾ ಇತ್ತು. ಅದು ನೈಂಟಿ ಡೇಸ್ ಆಗಿ ನೈಂಟಿ ಒನ್ ಡೇಸ್ ಕಂಪ್ಲೀಟ್ ಆದ್ರೂ ಕೂಡ ಅದು ಕನ್ಸಿಡರ್ ಆಗ್ತಿರ್ಲಿಲ್ಲ. ಸೊ ಅವತ್ತಿಗೆ ವ್ಯೂಸ್ ಡೌನ್ ಆಗ್ತಾ ಇತ್ತು. ಬಟ್ ಈಗ ಬಂದಿರೋ ಹೊಸ ರೂಲ್ಸ್ ಇಂದ ಶಾರ್ಟ್ಸ್ ಮಾಡ್ತಿರೋರ್ಗೆಲ್ಲ ಒಂದು ಖುಷಿ ಪಡುವಂತ ವಿಷಯ ಅಂತಾನೆ ಹೇಳ್ಬೋದು. ಹಾಗೇನೆ ಅವ್ರದ್ದು ಚಾನಲ್ ಕೂಡ ಬೇಗನೆ ಮಾನಿಟರೈಸ್ ಆಗಕ್ಕೆ ಇದೊಂದು ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇವಾಗ ಜನಗಳಿಗೆ ತುಂಬಾ ಪೇಷನ್ಸೇ ಇಲ್ಲ. ನೀವು ನೋಡ್ತಾ ಇರ್ತೀರಾ, ನಾವು ನೋಡ್ತಾ ಇರ್ತೀವಿ. ಯಾವ್ದಾದ್ರು ವಿಡಿಯೋ ಹಾಕಿರ್ತೀವಿ, ಅದೊಂದು ಫೈವ್ ಟೆನ್ ಮಿನಿಟ್ಸ್ ವಿಡಿಯೋ ಇರುತ್ತೆ, ಹಾಕಿ ಒಂದ್ ಸೆಕೆಂಡ್ ಆಗಿರಲ್ಲ, ಹಾಗಾಗ್ಲೇ nice video, good video, ಆ ಸೂಪರ್ ವಿಡಿಯೋ, ಸೂಪರ್ ಆ ತರ ಸುಮ್ನೆ ಕಮೆಂಟ್ಸ್ ಹಾಕ್ತಾ ಇರ್ತಾರೆ. ಹಾಕಿದ್ಮೇಲೆ ಅದನ್ನ ಕಂಪ್ಲೀಟ್ ಆಗಿ ನೋಡಿ ಅದಕ್ಕೆ ಕಮೆಂಟ್ಸ್ ಮಾಡುವಷ್ಟು ಪೇಷನ್ಸ್ ಯಾರಿಗೂ ಇಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಶಾರ್ಟ್ಸ್ ಮಾಡೋರ್ಗೆ ಮಾನಿಟರೈಸೇಷನ್ ಅಲ್ಲಿ ರೂಲ್ಸ್ ಚೇಂಜ್ ಆಗಿದೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಈ ರೂಲ್ಸ್ ಯಾವಾಗಿಂದ ಅಪ್ಲಿಕೇಬಲ್ ಆಗುತ್ತೆ ಅಂತಂದ್ರೆ March thirty first twenty five two thousand twenty five, ಅಂದ್ರೆ ಮಾರ್ಚ್ ತರ್ಟಿ ಫಸ್ಟ್ ಮತ್ತೆ ಏಪ್ರಿಲ್ ಫಸ್ಟ್ ಇಂದ ಈ ರೂಲ್ಸ್ ಅಪ್ಲಿಕೇಬಲ್ ಆಗುತ್ತೆ. April first two thousand twenty five ಇಂದ ಈ ರೂಲ್ಸ್ ಅಪ್ಲಿಕೇಬಲ್ ಆಗುತ್ತೆ. ಯಾರೆಲ್ಲ ಶಾರ್ಟ್ಸ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇನ್ ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಶಾರ್ಟ್ಸ್ ಮಾಡಿ ಬೇಗ ನಿಮ್ ಚಾನೆಲ್ ಮಾನಿಟರೈಸೇಷನ್ ಮಾಡ್ಕೊಳ್ಳಿ, ಹಾಗೆ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಕೊಡೋ ಒಂದು ಲೈಕು ಕಮೆಂಟ್ ಇಂದ ನಾವಿನ್ನೂ ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ನಾನು ಕೂಡ ಯೂಟ್ಯೂಬ್ಗೆ ಹೊಸಬ್ಳೆ ಆಗಿದ್ದೀನಿ. ಸೊ ನನ್ಗೂ ಕೂಡ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ, ನೀವು ಬೆಳೀರಿ. ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ನನಗೆ ಕಮೆಂಟ್ ಮಾಡಿ, ನಾನು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅಂತ. ನಾನು ಕೂಡ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you all, bye.